ನಮ್ಮ ಕರುನಾಡು ವೀಕ್ಷಕರಿಗೆ ನಮಸ್ಕಾರ. So electric bus B M T C electric bus drivers ಬಂದು ಪ್ರಾಪರ್ ಆಗಿ ವರ್ಕ್ಗೆ ಬರ್ತಾ ಇಲ್ಲ ಅಂತ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ. ಯಾಕ ಅಂತ ಕೇಳಿದಾಗ ಅವ್ರು ಹೇಳಿದ ರೀಸನ್ ಏನು ಅಂದ್ರೆ, ನಮಗೆ ಪ್ರಾಪರ್ ಆಗಿ ಸ್ಯಾಲ್ರಿ ಬರ್ತಾ ಇಲ್ಲ, ನಮಗೆ ಬರೋ ಸ್ಯಾಲ್ರಿನೇ ಕಮ್ಮಿ, ಆದ್ರೆ ಅದರಲ್ಲೂ ನಮಗೆ ಅದು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ಸ್ ಎಲ್ಲ ಬರ್ತಿದೆ. ಅದು ಏನು ಅಂತ ಡೀಟೇಲ್ ಆಗಿ ವಿಡಿಯೋ ಒಳಗಡೆ ನೋಡೋಣ, ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಸೊ ಇವಾಗ ನಾವು ಪ್ರಾಬ್ಲಮ್ ಏನು ಅಂತ ನೋಡೋದಕ್ಕೂ ಮುಂಚೆ ಎಲೆಕ್ಟ್ರಿಕ್ ಬಸ್ ಇದೆ, ನಾರ್ಮಲ್ ಬಸ್ ಎಷ್ಟಿದೆ ಮತ್ತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕರ್ನಾಟಕದಲ್ಲಿ B M T C bus ಅಂತ ಎತ್ಕೊಂಡ್ರೆ ನಮಗೆ ಆರು ಸಾವಿರದ ಎಂಟುನೂರ ನಲವತ್ತೆರಡು ಬಸ್ ಇದೆ ಟೋಟಲ್ ಆಗಿ. ಇದರಲ್ಲಿ ನಾವು ಸ್ಪ್ಲಿಟ್ ಮಾಡಿದ್ರೆ ನಮಗೆ ಐದು ಸಾವಿರದ ಆರುನೂರ ನಲವತ್ತೆರಡು normal B M T C ಬಸ್ಗಳನ್ನು, ಆರುನೂರು ಬಸ್ಗಳು A C B M T C ಬಸ್ಗಳನ್ನು, ಮತ್ತೆ ಅದರಲ್ಲಿ ಆರುನೂರು ಬಸ್ಗಳು ನಮಗೆ ಎಲೆಕ್ಟ್ರಿಕ್ ಪ್ರೈವೇಟ್ ಎಲೆಕ್ಟ್ರಿಕ್ ಬಸ್ಗಳಿದೆ. ಇದರಲ್ಲಿ ಮುನ್ನೂರು ಬಸ್ಗಳು ಬರೋದು ಸ್ಟಾಪ್ ಆಗಿದೆ. ಅದಕ್ಕೆ ರೀಸನ್, ಇವಾಗ ಬಸ್ ಬರ್ಬೇಕಂದ್ರೆ ಅದನ್ನ ಓಡಿಸ್ಕೊಂಡು ಬರೋರು ಇರ್ಬೇಕು. ಸೊ ಓಡಿಸ್ಕೊಂಡು ಬರೋರು ಇಲ್ದಿದ್ರಿಂದ, ಡ್ರೈವರ್ಸ್ ಇಲ್ದಿದ್ರಿಂದ ಮುನ್ನೂರು ಬಸ್ಗಳು ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಅವ್ರ ಹತ್ರ ಏನ್ ರೀಸನ್ ಅಂತ ಕೇಳಿದಾಗ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಇವಾಗ ನಾರ್ಮಲ್ ಆಗಿ ನಾವು ಬಸ್ ಡ್ರೈವರ್ಸ್ಗೆ ಸ್ಯಾಲ್ರಿ ಅಂತ ನೋಡಿದ್ರೆ normal B M T C bus ಡ್ರೈವರ್ಸ್ಗೆ ಮೂವತ್ತೈದು ಸಾವಿರ ಇಂದ ನಲವತ್ತು ಸಾವಿರವರೆಗೆ ಅವ್ರಿಗೆ ಸ್ಯಾಲ್ರಿ ಬರ್ತಾ ಇದೆ. ಆದ್ರೆ ಇವಾಗ private electric B M T C ಬಸ್ಗಳು ಅಂತ ಎತ್ಕೊಂಡ್ರೆ ಅವ್ರಿಗೆ ಎಷ್ಟು ಸ್ಯಾಲ್ರಿ ಬರ್ತಿದೆ ಅಂದ್ರೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರವರೆಗೂ ಅವ್ರಿಗೆ ಸ್ಯಾಲ್ರಿ ಕೊಡ್ತಿದ್ದಾರೆ. ಇದರಲ್ಲಿ ಅವರು ಏಜೆನ್ಸ್ಗೆ ಬೇರೆ ಎರಡು ಸಾವಿರದಿಂದ ಮೂರ್ ಸಾವಿರವರೆಗೂ ಕೊಡ್ಬೇಕು. ಯಾಕೆ ಏಜೆನ್ಸಿ ಅವ್ರಿಗೆ ಕೊಡ್ಬೇಕು ಅಂತ ನೋಡಿದ್ರೆ, ಇವಾಗ private electric bus drivers agents ಮೂಲಕ ಬಂದಿರೋರು ಇರ್ತಾರೆ. ಸೊ ಆ ತರ ಇವ್ರು ಏಜೆನ್ಸ್ ಅವ್ರು ಸೇರ್ಸಿರೋದ್ರಿಂದ ಇವ್ರಿಗೆ ಮಂತ್ಲಿ ಮಂತ್ಲಿ ಬರೋ ಸ್ಯಾಲ್ರಿಯಿಂದ ಟೂ ತೌಸಂಡ್ ಇಂದ ತ್ರೀ ತೌಸಂಡ್ ವರ್ಗೂ ಅವ್ರಿಗೇನು ಪೇ ಮಾಡೋದ್ ಬರ್ತಿದೆ. ಈ ಸಿಚುವೇಶನ್ ಅಲ್ಲಿ ನಾವ್ ಇವ್ರಿಗೂ ಪೇ ಮಾಡ್ಬೇಕು, ಮತ್ತೆ ನಮ್ಮ ಮನೇಲಿ ಖರ್ಚು, ನಮ್ಗಿರೋ ಪ್ರೈವೇಟ್ ಎಕ್ಸ್ಪೆನ್ಸಸ್ ಎಲ್ಲ ನೋಡ್ಕೋಬೇಕಂದ್ರೆ ನಮ್ಗೆ ಸ್ಯಾಲ್ರಿ ಬೇಕು. ಆ ಸ್ಯಾಲ್ರಿ ನಮ್ಗೆ ಪ್ರಾಪರ್ ಆಗಿ ಇಲ್ಲ ಅಂದ್ರೆ ನಾವೇನ್ ಮಾಡ್ತೀರಿ, ಬೇರೆ ಕಡೆ ಕೆಲ್ಸ ಹುಡ್ಕೊಂಡು ಹೋಗ್ತೀವಿ. ಸೊ ಹೇಳಿನೂ ಮತ್ತೆ ನಮ್ಗೆ ಇನ್ನು ಸ್ಯಾಲ್ರಿ ಹಾಕಿಲ್ಲ ಅನ್ನೋ ರೀಸನ್ ಇಂದ ಕೆಲ್ಸಕ್ಕೆ ಬರೋದು ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಅವರು ಈ ಕೆಲ್ಸ ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು ಬೇರೆ ಕಡೆಯಿಂದ ದುಡ್ಡು ಬರ್ತಿದೆ ಅಲ್ವಾ, I mean ಇವಾಗ ಈ ಕೆಲ್ಸದಲ್ಲಿ ಸ್ಯಾಲ್ರಿ ಬರಿಲ್ಲ ಅಂದ್ರೆ ಬೇರೆ ಕೆಲ್ಸಕ್ಕೆ ಕನ್ಫರ್ಮ್ ಆಗಿ ಹೋಗ್ತಾರೆ. ಸೊ ಆ ತರ ಹೋಗಿ ಆ ಬೇರೆ ಕಡೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ರೀಸನ್ ಹೇಳಿದ್ದಾರೆ. ಸೊ ಇದರಿಂದ ಇವಾಗ ನಾರ್ಮಲ್ ಪೀಪಲ್ಸ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ, ಇವಾಗ ನಾವು ಟ್ರಾವೆಲ್ ಮಾಡ್ಬೇಕಂದ್ರೆ ಜಾಸ್ತಿ ಜನ ಮುನ್ನೂರು ಬಸ್ ಸ್ಟಾಪ್ ಆಗಿದೆ ಅಂದ್ರೆ ಅವಾಗ ಎಷ್ಟು ಟ್ರಾವೆಲ್ ನಮ್ಗೆ ಅಫೆಕ್ಟ್ ಆಗ್ತಿದೆ. ಈ ಟ್ರಾಫಿಕ್ ಅಲ್ಲಿ ಬಸ್ ಲೇಟಾಗಿ ಬಂದು ಟೈಮ್ಗೆ ಬಸ್ ಬರ್ತಾ ಇಲ್ಲ ಅಂದ್ರೆ ಅವ್ರಿಗೂನು ತುಂಬಾ ಹರಿಬರಿಯಾಗಿ ಕೆಲ್ಸಕ್ಕೆ ಹೋಗ್ಬೇ ಹೋಗೋ ಸಿಚುವೇಶನ್ ಆಗಿರುತ್ತೆ. ಅದು ಟ್ರಾಫಿಕ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ. ಈ ಟೈಮಲ್ಲಿ ಬಸ್ಸು ಬರಿಲ್ಲ ಅಂದ್ರೆ ಅದು ತುಂಬಾ ತುಂಬಾ ಕಷ್ಟ ಆಗುತ್ತೆ. ಸೊ ಇವಾಗ ಬಸ್ಸಲ್ಲಿ ಹೋಗ್ಬೇಕಂದ್ರೆ ನಮಗೆ ಟ್ವೆಂಟಿ ಟು ಫಿಫ್ಟಿವರೆಗೂ ಆಗುತ್ತೆ ಅನ್ಕೊಳ್ಳಿ ಎಕ್ಸ್ಪೆನ್ಸು. ಅದೇ ಇವಾಗ ಟೈಮ್ಗೆ ಬಸ್ ಬರ್ತಾ ಇಲ್ಲ ಅನ್ನೋ ರೀಸನ್ನಿಂದ ಪೀಪಲ್ಸ್ ಎಲ್ಲ ಏನ್ ಮಾಡಿದ್ದಾರೆ ಅಂದ್ರೆ, ಅವರು ರೆಂಟಿಗೆ ಆಟೋಗಳು ಮಾತಾಡ್ಕೊಳ್ಳೋದು, ಇಲ್ಲ ಆನ್ಲೈನಲ್ಲಿ ಆಟೋನ ಬುಕ್ ಮಾಡ್ಕೊಳೋ ಸಿಚುವೇಶನ್ ಬಂದ್ಬಿಟ್ಟಿದೆ. ಇವಾಗ ಆ ಥರ ಬುಕ್ ಮಾಡ್ಕೊಳ್ಳೋದ್ರಿಂದ ಟ್ವೆಂಟಿ ರುಪೀಸಲ್ಲಿ ಮುಗಿತಾ ಇದ್ದಿದ್ದಂಥ ಟ್ರಾವೆಲ್ ಎಕ್ಸ್ಪೆನ್ಸ್ ಇವಾಗ two hundred to five ಹಂಡ್ರೆಡ್ವರೆಗೂ ಇನ್ನೂ ಮೇಲೆ ಹೋಗೋ ಸಿಚುವೇಶನ್ ಆಗೋಗಿದೆ. ಸೊ ಇದರಿಂದ ತುಂಬ ಕಷ್ಟ ಆಗ್ತಿದೆ ನಮಗೆ. ಪೀಪಲ್ಸ್ ಏನು ಹೇಳ್ತಿದ್ದಾರೆ, ಡ್ರೈವರ್ಸ್ ಏನು ಹೇಳ್ತಿದ್ದಾರೆ ಅಂದರೆ, ನಮಗೆ ಪ್ರಾಪರಾಗಿ ಸ್ಯಾಲ್ರಿ ಬಂದರೆ ನಾವು ಯಾಕೆ ಬರಲ್ಲ ಅಂತ ಹೇಳ್ತೀವಿ, ನಮಗೆ ಪ್ರಾಪರಾಗಿ ಸ್ಯಾಲ್ರಿ ಬಂದರೆ ನಾವು ಕನ್ಫರ್ಮ್ ಆಗಿ ಬರ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಪೀಪಲ್ಸನ್ನು ಇದನ್ನ ಬೇಗ ಸ್ವಲ್ಪ ಆ್ಯಕ್ಷನ್ ಎತ್ಕೊಂಡ್ರೆ ನಮಗೂ ಯೂಸ್ಫುಲ್ ಆಗಿರುತ್ತೆ, because ಅವರು ಡೈಲಿ ಡೈಲಿ ಟ್ರಾವೆಲ್ ಮಾಡೋ ಸಿಚುವೇಶನ್ ಆಗಿದೆ. ಇದರಲ್ಲಿ ತ್ರೀ ಹಂಡ್ರೆಡ್ ಎಲೆಕ್ಟ್ರಿಕ್ ಬಸ್ಸಸ್ ನಿಂತಿದೆ ಅಂದರೆ ಅದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆ್ಯಕ್ಷನ್ ತಗೋಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸೊ ಈ ಇನ್ಫಾರ್ಮೇಶನ್ ನೀವು ತಿಳ್ಕೊಂಡ್ರಿ ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ತಿಳ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನಷ್ಟು ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಕರ್ನಾಡು ಟಿವಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.